ವಂಚನೆ ತಡೆಗೆ ಮಾಸ್ಕ್ಡ್ ಆಧಾರ್ ಕಾರ್ಡ್ ಈ ರೀತಿ ಡೌನ್ಲೋಡ್ ಮಾಡಿ. ಆಧಾರ್ ಕಾರ್ಡ್ ಒಂದು ದಾಖಲೆಯಾಗಿದ್ದು ಇದು ಪ್ರತಿಯೊಬ್ಬರಿಗೂ ಕೂಡ ಅಗತ್ಯವಾಗಿದೆ. ಇದು ಇಲ್ಲದೆ ಬ್ಯಾಂಕ್ನಲ್ಲಿ ಖಾತೆಯನ್ನ ತೆರೆಯಲು ಸಾಧ್ಯ ಇಲ್ಲ ಅಥವಾ ಇದು ಇಲ್ಲದೆ ಕೆವೈಸಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಲು ಕೂಡ ಸಾಧ್ಯ ಇಲ್ಲ. ಆಧಾರ್ ಕಾರ್ಡ್ ಇತರ ಅನೇಕ ಕೆಲಸಗಳಿಗೆ ಪ್ರಮುಖ ದಾಖಲೆಯಾಗಿದೆ. ಅನೇಕ ಅಗತ್ಯತೆಗಳಿಗೆ ಬಳಸಲಾಗುವಂತಹ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಖಾತೆಯನ್ನ ಖಾಲಿಯಾಗಿಸಲು ಕೂಡ ಕಾರಣ ಆಗಬಹುದು. ಹೌದು, ನಿಮ್ಮ ಸಣ್ಣ ನಿರ್ಲಕ್ಷ್ಯದಿಂದಾಗಿ ನಿಮ್ಮ ಬ್ಯಾಂಕ್ ಖಾತೆ ಖಾಲಿಯಾಗಬಹುದು. ಕಳೆದ ಕೆಲವು ವರ್ಷಗಳಲ್ಲಿ ವಂಚಕರು ಆಧಾರ್ ಕಾರ್ಡ್ಗಳ ಮೂಲಕ ಜನರ ಬ್ಯಾಂಕ್ ಖಾತೆಗಳನ್ನ ಖಾಲಿ ಮಾಡಿದ ಅನೇಕ ಪ್ರಕರಣಗಳು ನಡೆದಿದೆ. ಹೀಗಾಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನು ವಂಚಕರಿಂದ ಸುರಕ್ಷಿತವಾಗಿಡುವುದು ಮುಖ್ಯವಾಗಿರುತ್ತೆ. ಆಧಾರ್ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಯನ್ನ ವಂಚನೆಯಿಂದ ಹೇಗೆ ರಕ್ಷಿಸಬಹುದು ಎನ್ನುವುದನ್ನ ನೋಡೋಣ. ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಇತರ ವೈಯಕ್ತಿಕ ಮಾಹಿತಿಯನ್ನ ಸುರಕ್ಷಿತವಾಗಿಡಲು ನಿಮ್ಮ ಆಧಾರ್ ಕಾರ್ಡ್ ಅನ್ನ ನೀವು ಲಾಕ್ ಮಾಡಬೇಕು. ಹೌದು, ಬೇಸನ್ನ ಲಾಕ್ ಮಾಡುವ ಮೂಲಕ ನಿಮ್ಮ ಖಾತೆಯನ್ನ ಸ್ಕ್ಯಾಮರ್ಗಳು ಮತ್ತು ವಂಚಕರಿಂದ ಸುರಕ್ಷಿತವಾಗಿಡಬಹುದು. ಇದಕ್ಕಾಗಿ ಬೇಸ್ನ ಬಯೋಮೆಟ್ರಿಕ್ ವಿವರಗಳನ್ನ ಲಾಕ್ ಮಾಡಬೇಕಾಗತ್ತೆ. ಬಯೋಮೆಟ್ರಿಕ್ ವಿವರಗಳನ್ನ ಲಾಕ್ ಮಾಡೋದು ಹೇಗೆ? ನಿಮ್ಮ ಫೋನ್ನಲ್ಲಿ ಮೈ ಆಧಾರ್ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿ. ನೀವು ಬಯಸಿದ್ರೆ ಯುಐಡಿಎಐನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಇಲ್ಲಿ ನೀವು ಮೊದಲು ಆಧಾರ್ ಲಿಂಕ್ ಮಾಡಿದ ಸಂಖ್ಯೆಯೊಂದಿಗೆ ಲಾಗಿನ್ ಆಗಬೇಕು. ಬಯೋಮೆಟ್ರಿಕ್ ವಿವರಗಳನ್ನ ಲಾಕ್ ಮಾಡುವ ಆಯ್ಕೆ ಮುಖಪುಟದಲ್ಲಿ ಕಾಣಿಸಿಕೊಳ್ಳುತ್ತೆ. ಇದನ್ನ ಮಾಡೋದ್ರಿಂದ ವಂಚಕರು ನಿಮ್ಮ ನೆಲೆಯನ್ನ ದುರುಪಯೋಗ ಪಡಿಸಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಮಾಸ್ಕ್ ಆಧಾರ್ ಕಾರ್ಡ್ ಕೂಡ ಸಹಾಯಕವಾಗಿದೆ. ಸ್ಕ್ಯಾಮ್ ಅನ್ನ ತಪ್ಪಿಸಲು ನೀವು ಮುಖವಾಡದ ಆಧಾರ್ ಕಾರ್ಡ್ ಅನ್ನ ಕೂಡ ಬಳಸಬಹುದು. ಇದರೊಂದಿಗೆ ಬೇಸ್ನ 12 ಅಂಕಿಗಳನ್ನ ಮರೆಮಾಚಬಹುದು. ವಾಸ್ತವವಾಗಿ ಮುಖವಾಡದ ತಳದಲ್ಲಿ ಕೇವಲ 4 ಅಂಕಿಗಳು ಮಾತ್ರ ಕಾಣಿಸಿಕೊಳ್ಳುತ್ತೆ. ಯುಐಡಿಎಐನ ವೆಬ್ಸೈಟ್ನ ಮೂಲಕ ನೀವು ಈ ಮುಖವಾಡದ ಆಧಾರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಯಾವುದೇ ಲಿಂಕ್ನ ಮೇಲೆ ನೀವು ಕ್ಲಿಕ್ ಮಾಡಬೇಡಿ. ಆಧಾರ್ ನವೀಕರಣ ಅಥವಾ ಇನ್ಯಾವುದೇ ರೀತಿಯ ಸಂದೇಶವನ್ನ ನೀವು ಪಡೆದ್ರೆ ತಕ್ಷಣ ಅದರ ಮೇಲೆ ಕ್ಲಿಕ್ ಮಾಡಬೇಡಿ. ಇದಲ್ಲದೆ ಇತರ ಯಾವುದೇ ಫಿಶಿಂಗ್ ಲಿಂಕ್ ನಿಮ್ಮ ಬ್ಯಾಂಕ್ ಖಾತೆಯನ್ನ ಅಪಾಯಕ್ಕೆ ಸಿಲುಕಿಸಬಹುದು. ಹಾಗಾಗಿ ಯಾವುದೇ ಲಿಂಕ್ ಅನ್ನ ನೀವು ಕ್ಲಿಕ್ ಮಾಡಬೇಡಿ. ನಿಮ್ಮ ಬ್ಯಾಂಕ್ ಖಾತೆಯನ್ನ ಅಪಾಯಕ್ಕೆ ಇದು ದೂಡಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.